ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಚದುರಂಗರವರು ಬರೆದಿರ್ತಕ್ಕಂತಹ ಕತೆ ಶವದ ಮನೆ ಅಂತಕ್ಕಂತಹ ಕಥೆಯ ವಾಚನವನ್ನು ಮಾಡ್ತೀನಿ. ನೀವು ಕಥೆಯನ್ನು ಸೂಕ್ಷ್ಮವಾಗಿ ಗಮನಿಸಿದರೆ, ಕೇಳಿಸ್ಕೊಂಡ್ರೆ ಇಡೀ ಕಥೆಯ ಸಾರಾಂಶ ಅಂತಕ್ಕಂಥದ್ದು ನಿಮ್ಮ ಮನದ ಭಿತ್ತಿಯ ಮೇಲೆ ಮೂಡುತ್ತೆ. ಯಾಕಂದರೆ ಈ ಇಡೀ ಕಥೆಯನ್ನು ಓದೋದಾಗಲೇ ನಮಗೆ ಆ ಕಥೆಯ ನಾಟಕೀಯತೆಯ ಆ ಬೆಳವಣಿಗೆ, ಅದರ ಒಂದು ಸೂಕ್ಷ್ಮವಾಗಿರ್ತಕ್ಕಂತಹ ಸಂವೇದನೆ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಈ ಶವದ ಮನೆ ಅಂತಕ್ಕಂಥ ಕಥೆಯನ್ನು ಬರೆದಿರ್ತಕ್ಕಂಥದ್ದು ಶ್ರೀ ಸುಬ್ರಹ್ಮಣ್ಯ ರಾಜೇ ಅರಸ್ ಅಂತೇಳಿ ಕರಿತೀವಿ. ಬಟ್ ಸಾಹಿತ್ಯ ಕ್ಷೇತ್ರದಲ್ಲಿ ಇವರನ್ನು ನಾವು ಚದುರಂಗ ಅಂತೇಳಿ ಕರಿತೀವಿ. ಸಾವಿರದ ಒಂಬೈನೂರ ಹದಿನಾರರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟರವರೆಗೂ ಕೂಡ ನಮ್ಮ ನಡುವೆ ಜೀವಿಸಿದ್ದಂತಹ ಕನ್ನಡದ ಪ್ರಮುಖ ಕಥೆಗಾರರಲ್ಲಿ ಇವರು ಕೂಡ ಒಬ್ಬರು. ಮೂಲತಃ ಮೈಸೂರು ಭಾಗದ ಹುಣಸೂರು ಅಂತಕ್ಕಂಥ ಗ್ರಾಮದವರು. ಇವರ ಲೇಖನಿಯಿಂದ ಸರ್ವಮಂಗಳ, ಉಯ್ಯಾಲೆ, ವೈಶಾಖ, ಹೆಜ್ಜಾಲ, ಇಲಿಬೋನು, ಶವದ ಮನೆ, ಕುಮಾರರಾಮ, ಇಣುಕು ನೋಟ, ಬಂಗಾರದ ಗೆಜ್ಜೆ, ಮೀನಿನ ಹೆಜ್ಜೆ, ಕ್ವಾಟೆ, ಜಿಂಕೆ ಮಾನವ, ಅಲೆಗಳು ಹೀಗೆ ಅನೇಕ ಕೃತಿಗಳನ್ನು ಶ್ರೀಯುತರು ಕನ್ನಡ ಸಾಹಿತ್ಯಕ್ಕೆ ನೀಡಿದ್ದಾರೆ. ಇವರ ಸಾಹಿತ್ಯ ಸೇವೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಗೌರವ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಮೈಸೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮಂಡ್ಯದಲ್ಲಿ ನಡೆದಂತಹ ಅರವತ್ತ್ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಶ್ರೀಯುತರಾಗಿರ್ತಾರೆ. ಮೂಲತಃ ಪ್ರಗತಿಶೀಲ ಪಂಥಕ್ಕೆ ಸೇರಿದ್ರು ಸೇರಿರ್ತಕ್ಕಂಥವರು. ಮಾನವತಾವಾದಿ ದೃಷ್ಟಿಕೋನವನ್ನು ಹೊಂದಿರತಕ್ಕಂಥ ಇವರು ತಮ್ಮ ಕೃತಿಗಳಲ್ಲಿ ಕೆಳವರ್ಗದ ಶೋಷಿತ ಜನರ ಬದುಕನ್ನು ಯಥಾವತ್ತಾಗಿ ಚಿತ್ರಿಸಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. ಪ್ರಸ್ತುತ ಕಥೆಯನ್ನು ಶವದ ಮನೆ ಅಂತಕ್ಕಂಥ ಕಥಾ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಈ ಕತೆ ಆಕಾಶವಾಣಿಯಲ್ಲಿ ಬಿತ್ತರಗೊಂಡು ಜನಪ್ರಿಯವಾಗಿರ್ತಕ್ಕಂಥದ್ದು. ಆಸ್ಪತ್ರೆಯ ಸಿಬ್ಬಂದಿಯ ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿಯಿಂದ ಬದುಕಿದ್ದಾಗಲೇ ಶವದ ಮನೆಯನ್ನು ಸೇರಿದ ಗುಮಾಸ್ತ ನಾರಾಯಣಪ್ಪನ ಬದುಕಿನಲ್ಲಿ ಕಾಣದ ಸುಖ ಸಂತೋಷವನ್ನು ಶವದ ಮನೆಯಲ್ಲಿದ್ದ ಹೆಣಗಳ ಮಧ್ಯದಲ್ಲಿ ಕಂಡ ಅಂತಕ್ಕಂತಹ ಒಂದು ವಸ್ತುವನ್ನು ಈ ಕತೆ ಒಳಗೊಂಡಿದೆ. ಸಹನೆ, ದಯೆ, ಮಾನವೀಯತೆ ಇಲ್ಲದೆ ಇರತಕ್ಕಂಥ ವ್ಯಕ್ತಿ ಮತ್ತು ಸಮಾಜ ಜೀವಂತವಾಗಿರಬೇಕಾಗಿದ್ದಂತಹ ಜನರನ್ನು ಶವದ ಮನೆಗೆ ಹೇಗೆ ದೂಡಿವೆ ಅಂತಕ್ಕಂಥ ಒಂದು ದಾರುಣ ಚಿತ್ರವನ್ನು ಈ ಕಥೆಯಲ್ಲಿ ನಾವು ಕಾಣಬಹುದು. ಬಡವರ ಜಗತ್ತು ಎಷ್ಟು ಹೀನಾಯವಾಗಿದೆ ಅಂತಕ್ಕಂಥದ್ದನ್ನು ಈ ಕಥೆಯಲ್ಲಿ ಕಥೆಗಾರರು ಎತ್ತಿ ಹಿಡಿತಕ್ಕಂಥ ಆಶಯವನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಉತ್ಪ್ರೇಕ್ಷಿತ ನಿರೂಪಣೆ ಈ ಕಥೆಯ ಒಂದು ಪ್ರಮುಖ ತಂತ್ರವಾಗಿ ನಾವಿಲ್ಲಿ ಗಮನಿಸ್ಬೋದು. ಹಾಗಾದರೆ ಬನ್ನಿ, ಇವತ್ತು ಈ ನಾವು ಈ ಕಥೆಯನ್ನು ವಾಚನ ಮಾಡೋಣ. ಹೇಗೆ ಕತೆ ಅಂತಕ್ಕಂಥದ್ದು ಆರಂಭ ಆಗುತ್ತೆ, ಯಾವ ರೀತಿಯಲ್ಲಿ ನಾರಾಯಣಪ್ಪನ ಬದುಕನ್ನು ನಾವಿಲ್ಲಿ ಶವದ ಮನೆಯಲ್ಲಿ ಕಳೆದ ಅಂತಕ್ಕಂಥದ್ದನ್ನು ನಾವು ಗಮನಿಸೋಣ. ಕತೆ ಹೀಗೆ ಆರಂಭ ಆಗುತ್ತೆ. ಧಣ್! ಗೋಡೆಗೆ ಜೋತು ಬಿದ್ದ ದೊಡ್ಡ ಗಡಿಯಾರ ಬಾಯಿ ತೆರೆದು ಚಿಲ್ಲನೆ ಚೀರಿತು. ಹನ್ನೆರಡೂವರೆ ಗಂಟೆ. ವಾರ್ಡಿನ ಬಾಗಿಲಿಗೆ ಆತು ಕುಳಿತು ತೂಕಡಿಸುತ್ತಿದ್ದ ಮುನಿಯ ಬೆಚ್ಚಿ ಬಿದ್ದು ಎಚ್ಚೆತ್ತ. ಹಾಳು ಗಡಿಯಾರ, ಯಾರ ಯಾಕಾದರೂ ಹಾಕಿದರೋ ಇಲ್ಲಿ? ಇನ್ನು ಸರಿಯಾಗಿ ಒಂದು ಗೊರಕೆ ಒಡಿನಿಲ್ಲ, ತಟ್ಟಿ ತಟ್ಟಿ ಏಳಿಸ್ತದೆ. ವಾರ್ಡ್ ಬಾಯ್ ಮುನಿಯ ಗಡಿಯಾರವನ್ನೇ ದೊರದೊರನೆ ನೋಡಿದ. ಆದರೆ ಮುನಿಯನ ಕೋಪ ಗಡಿಯಾರದ ಮೇಲೆ ಏನೊಂದು ಪರಿಣಾಮ ಮಾಡಿದಂತೆ ತೋರಲಿಲ್ಲ. ಉದ್ವೇಗರಹಿತವಾಗಿ ತನ್ನ ಪಾಡಿಗೆ ತಾನು ಕಾಲವನ್ನು ಸೂಚಿಸುತ್ತಾ ಸಾಗಿತ್ತು. ತನ್ನೊಳಗೆ ಏನೇನೋ ಗೊಣಗಿದ ಮುನಿಯ, ಆದರೆ ಅಷ್ಟು ರಾತ್ರಿಯಲ್ಲಿ ಬಹಳ ಕಾಲ ಹಾಗೆ ಕೋಪಿಸಿಕೊಂಡಿರಲು ಸಾಧ್ಯವೇ? ಹೇಗೆ ಸಾಧ್ಯ? ನಿದ್ದೆಯ ತೊಟ್ಟಿಲು ಒಂದೇ ಸಮನೆ ಅವನ ಕಣ್ಣುಗಳನ್ನು ತೂಗುತ್ತಿತ್ತು. ಬಾಗಿಲಿಗೆ ತಲೆಯೊರಗಿಸಿ ಮತ್ತೆ ಮಲಗಲು ಅನುವಾದ ಮುನಿಯ. ನಿದ್ದೆ ಎಲ್ಲಿ ಬಂತು ನಿದ್ದೆ? ಅದು ಆಸ್ಪತ್ರೆಯ ಒಂದು ವಾರ್ಡಲ್ಲವೇ? ತಾನು ರಾತ್ರಿ ಡ್ಯೂಟಿಗೆ ನೇಮಕವಾದ ಒಬ್ಬ ವಾರ್ಡ್ ಬಾಯ್ ಅಲ್ಲವೇ? ಅಗೋ ಬಂದಿತು ಆಗಲೇ ಬುಲಾವ್. ಹನ್ನೊಂದನೇ ಬೆಡ್ಡಿನ ರೋಗಿ ಕ್ಷೀಣ ಸ್ವರದಲ್ಲಿ ಕೂಗುತ್ತಿದ್ದ. ವಿಧಿಯಿಲ್ಲದೆ ಬೇಸರದಿಂದ ಎದ್ದು ರೋಗಿಯ ಪಕ್ಕಕ್ಕೆ ಬಂದು ನಿಂತ ಮುನಿಯ. ರೋಗಿಯ ಸ್ಥಿತಿ ಚಿಂತಾಜನಕವಾಗಿತ್ತು. ಕಣ್ಮುಚ್ಚಿದೆ, ನಿದ್ದೆ ಮಾಡುತ್ತಿದ್ದಾನೆ ಎಂದುಕೊಂಡರೆ ಅವನ ತೆರೆದ ಬಾಯಿಂದ ಗಳಿಗೆಗೊಂದು ಸಲ ಹೊರಡುತ್ತಿದ್ದ ಅಮ್ಮ ಎಂಬ ನರಳಾಟದ ಆರ್ತಸ್ವರ ಹುಚ್ಚು ಈ ಸ್ಥಿತಿಯಲ್ಲಿ ನಿದ್ದೆಯಲ್ಲಿ ಬರಬೇಕು ಎಂದು ಅಣಕವಾಡುತ್ತಿತ್ತು. ಮುನಿಯ ತುಂಬಿದ ಮರುಕದಿಂದ ರೋಗಿಯನ್ನೇ ನಿಟ್ಟಿಸಿ ನೋಡಿದ. ಏನೋ ಸಂಕಟವಾದಂತಾಯಿತು. ಕೊಂಚ ಹಾಲನ್ನಾದರೂ ಕೊಟ್ಟರೆ ಸಮಾಧಾನವಾಗಬಹುದೆಂದು ಬಗೆದ. ಆದರೆ ಬಾಯಿಗೆ ಹಾಕಿದ ಹಾಲು ದಕ್ಕದೆ ಘಟವಾಯಿಂದ ಹರಿದು ಹೊರಗೆ ಚೆಲ್ಲಿ ಹೋಯಿತು. ನಿಶ್ಚೇಷ್ಟಿತವಾಗಿ ನಿಂತು ನೋಡುತ್ತಿದ್ದ ಮುನಿಯ ಆ ರೋಗಿಯ ಅಮ್ಮ ಅಮ್ಮ ಎಂಬ ಒಂದೊಂದು ಕೂಗು ಅವನೆದೆಯ ನಿರಾಶೆಯನ್ನು ವೃದ್ಧಿಸುತ್ತಿತ್ತು.
ನಿಡಿದಾದ ಉಸಿರು ಬಿಟ್ಟು ತಾನು ಹಿಂದೆ ಕುಳಿತಿದ್ದ ಜಾಗಕ್ಕೆ ಬಂದು ಕುಳಿತ. ಮತ್ತೆ ನಿದ್ದೆ ಮಾಡುವುದೇ? ಮಾಡಬಹುದಾಗಿತ್ತು, ಬಂದರಲ್ಲವೇ? ಸ್ವಲ್ಪ ಕಾಲದ ಹಿಂದೆ ಕವಿದು ಬರುತ್ತಿದ್ದ ನಿದ್ದೆಯ ತೆರೆ ಪೂರ್ಣವಾಗಿ ಹರಿದು ಹೋಗಿತ್ತು. ಮನಸ್ಸು ಯಾವುದೋ ಯೋಚನೆಯ ಸುಳಿಯಲ್ಲಿ ಚಕ್ರಾಕಾರವಾಗಿ ಸುತ್ತುತ್ತಿತ್ತು. ಏನೋ ಯೋಚನೆ. ಇನ್ನೇನು ಇದೆಯಲ್ಲ ಹನ್ನೊಂದನೇ ಬೆಡ್ ಅನಿಷ್ಟ. ಒಂದೇ ತಿಂಗಳಲ್ಲಿ ಮೂರು ರೋಗಿಗಳನ್ನು ಬಲಿ ತೆಗೆದುಕೊಂಡಿತ್ತು. ಈಗ ನಾಲ್ಕನೆಯ ಆಹುತಿಯನ್ನು ನುಂಗಲು ಸಿದ್ಧವಾಗುತ್ತಿದೆಯೋ ಏನೋ. ಠಣ್! ಮತ್ತೆ ಬೆಚ್ಚಿ ಬಿದ್ದ ಮುನಿಯ. ಆಳು ಗಡಿಯಾರ ಪುನಃ ಚೀರ್ತಾ ಇದೆ. ಒಂದು ಗಂಟೆ, ಒಂದು ಗಂಟೆ ಎಂದು ಮುನಿಯನ ಮನಸ್ಸಿನ ಭಾರ ಶಾಪದ ರೂಪದಲ್ಲಿ ಗಡಿಯಾರದ ಮೇಲೆ ಹರಿದು ಹೋಯಿತು. ಮುನಿಯ ಸರಿಪಡಿಸಿ ಕುಳಿತುಕೊಳ್ಳುತ್ತಾ ದೃಷ್ಟಿಯನ್ನು ರೋಗಿಗಳ ಕಡೆಗೆ ಹೊರಳಿಸಿದ. ಎಲ್ಲ ರೋಗಿಗಳು ಶಾಂತವಾಗಿ ಮಲಗಿದ್ದರು. ಹನ್ನೊಂದನೇ ಬೆಡ್ಡೋ ಈಗ ಶಾಂತವಾಗಿತ್ತು. ಶಾಂತವಾಗಿತ್ತು. ಏಕೆ? ಒಂದೇ ಸಮನೆ ಕೇಳುತ್ತಿದ್ದ ಅಮ್ಮ ಅಮ್ಮ ಎಂಬ ಕೂಗು ಈಗ ಏಕೆ ಕೇಳಿ ಬರುತ್ತಿಲ್ಲ? ಏನಾದರೂ? ದಡದಡನೆ ಎದ್ದು ರೋಗಿಯ ಹತ್ತಿರ ಓಡಿ ಬಂದ. ಓಹ್, ಉಸಿರೇ ಆಡುತ್ತಿಲ್ಲ. ಏನು ಮಾಡುವುದು? ಮಾಡುವುದೇನು? ಹೋಗಿ ಡಾಕ್ಟರನ್ನು ಕರೆತರುವುದು. ಮುನಿಯ ನೈಟ್ ಡ್ಯೂಟಿ ಡಾಕ್ಟರ್ ಕೋಣೆಯನ್ನು ಹೊಕ್ಕಾಗಿ ಅವರು ನಿದ್ರಾದೇವಿಯ ಮಡಿಲಲ್ಲಿ ಮುಖವಿಡುತ್ತಿದ್ದರು. ಮುನಿಯ ಕೆಮ್ಮಿದ. ಗಳಿಗೆಯ ಹಿಂದೆ ನಿರ್ಭೀತರಾಗಿ ಮಲಗುತ್ತಿದ್ದ ಡಾಕ್ಟರ್ ದಿಗಿಲಿನಿಂದ ಒಂದು ಬಾರಿ ನಡುಗಿದರು. ಕೆಮ್ಮಿದಾತ ಮೇಲಧಿಕಾರಿ ಆರ್ ಎಂ ಒ ಇರಬೇಕು ಎಂದು ಭಾವಿಸಿದರು. ನಡುಕ ಹೆಚ್ಚಿತು. ಮುನಿಯ ನಕ್ಕು, ಏಕೆ ಹೆದರುತ್ತೀರಿ, ನಾನು ಮುನಿಯ ಎಂದು ಹೇಳಿದಾಗ ಮಾತ್ರ ಅವರಿಗೆ ಹೋದ ಜೀವ ಬಂದಂತಾಯಿತು. ನೀನೇನೋ ಎಂದು ಕೇಳಿದರು. ಅವರ ಸ್ವರದಲ್ಲಿ ಇನ್ನೂ ಅಪನಂಬಿಕೆಯ ಲೇಪವಿತ್ತು. ಹ್ಞೂ ಸಾ. ಡಾಕ್ಟರ್ ಗಾಬರಿ ನೋಡಿ ಮುನಿಯನಿಗೆ ನಗು ಬಂತು. ಏನು ಬಂದೆ? ಗಂಭೀರವಾಗಿ ಕೇಳಿದರು ಡಾಕ್ಟರ್. ತಾವು ಡಾಕ್ಟರ್ ಅಂತ ವಾರ್ಡ್ ಬಾಯ್ ಎಂಬ ಧ್ವನಿ ಬೆರೆತಿತ್ತು ಅವರ ಪ್ರಶ್ನೆಯಲ್ಲಿ. ಹನ್ನೊಂದನೆಯ ಬೆಡ್ಡು ಸಾರ್. ಏನು ಹನ್ನೊಂದನೆಯ ಬೆಡ್ಡು? ಅದರ ಪೇಸೆಂಟು ಹೋತು ಸಾರ್. ಏನೋ ಅದು ನೀನು ಹೇಳ್ತಾ ಇರೋದು? ಆ ಪೇಸೆಂಟು ಸತ್ತೋತು ಸಾರ್. ಯಾರೋ? ಆ ಗುಮಾಸ್ತೆ ನಾರಾಯಣಪ್ಪನೇನೋ? ಹ್ಞೂ ಸಾರ್, ಮಲೇರಿಯಾ ಆಗಿದ್ದೋನು. ಹೌದು ಸರ್. ಅಂದರೆ ಎಂಟು ಗಂಟೆಯಲ್ಲಿ ನಾನು ನೋಡಿದಾಗ ಚೆನ್ನಾಗಿದ್ನಲ್ಲೋ? ಆಗ ಚೆನ್ನಾಗಿದ್ದ, ಈಗ ಗೊಡಕ್ಕಂದ. ನೀವೇ ಬನ್ನಿ ಸಾ, ಪರೀಕ್ಷೆ ಮಾಡಿ. ಬೇಡ ಬೇಡ, ಸತ್ತೋದ ಅಂದಮೇಲೆ ಪರೀಕ್ಷೆ ಮಾಡೋದು, ತಗೊಂಡು ಹೋಗಿ ಶವದ ಮನೆಗೆ ಹಾಕಿಬಿಡು. ಶವದ ಮನೆ ಎಂದರೆ ವಿಸ್ತಾರವಾದ ಒಂದು ಕೋಣೆ ಅಷ್ಟೇ. ಕತ್ತಲು ತನ್ನ ನಿರಂತರ ಸಾಮ್ರಾಜ್ಯವನ್ನು ಅಲ್ಲಿ ಸ್ಥಾಪಿಸಿಬಿಟ್ಟಂತಿತ್ತು. ಎತ್ತರವಾದ ಮೇಲ್ಛಾವಣಿಗೆ ಅಂಟಿದಂತಿದ್ದ ಸಣ್ಣ ಕಿಟಕಿಯೊಂದರಿಂದ ಅಂಬೆಗಾಲಾಡಿ ಅಂಬೆಗಾಲಿಡುತ್ತಾ ಬರುತ್ತಿದ್ದ ಚಂದ್ರನ ನಸುಬೆಳಕು ದಟ್ಟೈಸಿದ್ದ ಕತ್ತಲೆಗೆ ಹೆದರಿ ಅಷ್ಟೋ ದೂರದಲ್ಲಿ ನಿಂತಿತ್ತು. ಗುಮಾಸ್ತ ನಾರಾಯಣಪ್ಪ ಅಮ್ಮ ಅಮ್ಮ ಎಂದು ನರಳಾಡುತ್ತಾ ಮಗ್ಗುಲಾಗಿ ಕಷ್ಟಪಟ್ಟು ಮೆಲ್ಲಗೆ ಎದ್ದು ಕುಳಿತುಕೊಂಡ. ನಾರಣಪ್ಪ ಸತ್ತಿರಲಿಲ್ಲ. ಸತ್ತಿದ್ದಾನೆ ಎಂದು ವಾರ್ಡ್ ಬಾಯ್ ಮುನಿಯ ಹೇಳಿದ. ನಿದ್ದೆ ಹೋಗುವುದರಲ್ಲಿ ಮಗ್ನನಾಗಿದ್ದ ಡಾಕ್ಟರ್ ಶವದ ಮನೆಯಲ್ಲಿ ಹಾಕು ಎಂದು ಅಪ್ಪಣೆ ಮಾಡಿದರು. ಅದರಂತೆ ಮುನಿಯ ಅವನನ್ನು ಶವದ ಮನೆಗೆ ಎಳೆದು ತಂದು ಹೆಣಗಳ ಮಧ್ಯೆ ಹಾಕಿದ್ದ. ನಾರಣಪ್ಪ ಎದ್ದು ಕುಳಿತವನೇ ಸುತ್ತಲೂ ನೋಡಿದ. ಎತ್ತ ತಿರುಗಿದರೂ ಅವನ ಕಣ್ಣಿಗೆ ಕಾಣಿಸಿದ್ದು ಒಂದೇ, ಕಪ್ಪು ಕಪ್ಪು ಕತ್ತಲೆ. ವಾರ್ಡ್ನಲ್ಲಿ ಸುತ್ತಲೂ ಇದ್ದ ಬೆಡ್ಗಳು ಏನಾದವು? ಒಂದಾದರೂ ಕಾಣುತ್ತಿಲ್ಲವಲ್ಲ. ತನ್ನ ಬೆಡ್ ಏನಾಯಿತು? ಇಲ್ಲ, ಇಲ್ಲವೇ ಇಲ್ಲ. ಆಹಾ, ಎಷ್ಟು ತಣ್ಣಗಾಗುತ್ತಿದೆ! ನೆಲದ ಮೇಲೆ ಮಲಗಿರುವಂತಿದೆಯಲ್ಲ. ಜ್ವರ ಬಂದವರನ್ನು ನೆಲದ ಮೇಲೆ ಮಲಗಿಸುವುದೇ? ಏನು ಕೇಡು ಬಂದಿದೆಯೋ ಈ ಜನಕ್ಕೆ? ಗುಮಾಸ್ತ ನಾರಣಪ್ಪ ಮೈ ಮುರಿದು ದೀರ್ಘವಾಗಿ ಆಕಳಿಸಿದ. ಆದರೆ ಆಕಳಿಕೆ ಅರ್ಧದಲ್ಲಿಯೇ ನಿಂತಿತು. ಏನದು? ಶೋಕದ ಗೀತೆ ಕತ್ತಲ ಕುಹರದಿಂದ ಅವ್ಯಾಹತವಾಗಿ ಏಳುತ್ತಿತ್ತು. ಚಕಿತನಾದ ನಾರಣಪ್ಪ ಕುತೂಹಲದಿಂದ ಆಲಿಸಿದ. ಆಲಿಸುತ್ತಾ ಆಲಿಸುತ್ತಾ ಅವನ ಬಲಗಡೆ ಅಷ್ಟು ದೂರದಲ್ಲಿ ಏನೋ ಮಿಂಚಿದಂತಾಯಿತು. ಏನಾಶ್ಚರ್ಯ! ಎಣದ ಆಕೃತಿ! ಛೇಛೇ, ಎಣಹಲ್ಲ, ಏ ಹೆಣ್ಣು! ಆ ಹೆಣ್ಣು ಪ್ರಲಾಪಿಸುತ್ತಿತ್ತು. ಪ್ರಲಾಪ ದಿವ್ಯಗೀತೆಯಾಗಿ ಶವದ ಮನೆಯನ್ನು ತುಂಬುತ್ತಿತ್ತು. ನಾರಣಪ್ಪ ದಿಗಿಲಿನಿಂದ ನಡುಗಿದ. ಆ ಆಕೃತಿ ಹೆಣ್ಣಲ್ಲದಿದ್ದರೆ, ಆ ಹೆಣ್ಣು ಸುಂದರಿಯಾಗಿರದೆ ಇನ್ನೂ ಭಯ ಹುಟ್ಟಿಸುವಂತಿದ್ದರೆ ನಾರಣಪ್ಪ ಕೂಡಲೇ ಮೃತನಾಗುತ್ತಿದ್ದನೋ ಏನೋ. ಆ ಘೋರಾಂಧಕಾರದಲ್ಲಿ ಹೆಣ್ಣಿನ ಆಕಾರ ಮಾತ್ರ ಬೆಳಕಾಗಿತ್ತು, ಕಾಳರಾತ್ರಿಯಲ್ಲಿ ಬಳುಕುವ ಬಳ್ಳಿ ಮಿಂಚಿನಂತೆ. ಹೆಣ್ಣು ನಾರಣಪ್ಪನ ಇರುವಿಕೆಯನ್ನು, ಸಾಮೀಪ್ಯವನ್ನು ಗಮನಿಸಿದಂತೆ ತೋರಲಿಲ್ಲ. ಮಂಡಿಯನ್ನು ಮಡಿಸಿ ಕುಳಿತು ನೀಳವಾದ ಕೂದಲ ರಾಶಿಯನ್ನು ಸುತ್ತಲೂ ಹರಡಿ ಎದುರಿಗೆ ಯಾವುದೋ ಕಾಣದ ವಸ್ತುವನ್ನು ಶೂನ್ಯ ದೃಷ್ಟಿಯಲ್ಲಿ ನಿಟ್ಟಿಸುತ್ತಾ ಮೂಕವೇದನೆಯನ್ನು ಹೊರಸೂಸುತ್ತಿತ್ತು. ನಾರಣಪ್ಪ ಕಣ್ಣುಗಳನ್ನು ಉಜ್ಜಿ ಉಜ್ಜಿ ನೋಡಿದ. ತನ್ನ ಕಣ್ಣಿಗೆ ಇಷ್ಟು ಸ್ಪಷ್ಟವಾಗಿ ಕಾಣುತ್ತಿರುವ ಪವಾಡ ಕನಸಲ್ಲವೇ? ಅಲ್ಲವೇ? ಇಹಿಹಿ. ಕತ್ತಲ ಎದೆಯನ್ನು ಸೀಳುತ್ತಾ ಎದ್ದಿತು ಗಂಡು ನಡುವಿನ ಅಟ್ಟಹಾಸದ ಕೇಕೆ. ನಾರಣಪ್ಪ ಭೀತಿಯಿಂದ ಥರ ಥರನೆ ನಡುಗುತ್ತಾ ಸದ್ದು ಎದ್ದ ಕಡೆ ತಿರುಗಿದ. ಇಹಿಹಿ. ಕೇಕೆ ಅದರ ಬೆನ್ನಿಗೆ ಮಿಂಚಿನ ಪ್ರಕಾಶ. ಮಧ್ಯ ವಯಸ್ಸಿನ ಗಂಡಸೊಬ್ಬ ನಗು ನಗುತ್ತಾ ಎದ್ದು ಕುಳಿತ. ಇಹಿಹಿ. ದಿಗಿಲಿನಿಂದಲೇ ಆ ವ್ಯಕ್ತಿಯನ್ನು ವೀಕ್ಷಿಸಿದ ನಾರಣಪ್ಪ. ವಿಶಾಲವಾದ ಸಣ್ಣ ದಿಣ್ಣೆಯಂತೆ ಕೊಂಚ ಉಬ್ಬಿದ ಹಣೆ, ಸಣ್ಣದಾದರೂ ಮೊನೆಯಾದ ಚುಚ್ಚುನೋಟದ ಕಣ್ಣು, ಪೊದೆಯಾಗಿ ಬೆಳೆದು ತುಟಿಯ ಅಂಚುಗಳಲ್ಲಿ ಬರಲಾಗಿ ಬಾಗಿದ ಮೀಸೆಯ ಟಿವಿ, ನಗುವಿನ ಉಲ್ಲಾಸದಿಂದ ಪ್ರಶ ಪ್ರದರ್ಶಿತವಾದ ಬೆಳ್ಳಕ್ಕಿಗಳಂತೆ ಸಾಲಿಟ್ಟ ಬಿಳಿಯ ಹಳ್ಳುಗಳು. ಆ ವ್ಯಕ್ತಿಯನ್ನು ನೋಡುತ್ತಾ ನೋಡುತ್ತಾ ನಾರಣಪ್ಪನಿಗೆ ಅನಿಸಿತು, ಆ ವ್ಯಕ್ತಿ ಹುಟ್ಟಿದಾಗ ನಗುವನ್ನು ತನ್ನ ಜೊತೆಗೆ ಕಟ್ಟಿಕೊಂಡು ಹುಟ್ಟಿರಬೇಕು. ವ್ಯಕ್ತಿ ನಗು ನಗುತ್ತಲೇ ನಾರಣಪ್ಪನೆಡೆಗೆ ತನ್ನ ದೃಷ್ಟಿ ಬೀರಿದ.
ನಾರಣಪ್ಪನನ್ನೇ ನೋಡ ನೋಡುತ್ತಾ ವ್ಯಕ್ತಿ ಕಣ್ಣಿನಲ್ಲಿ ಅಚ್ಚರಿ ತುಂಬಿತ್ತು. ಓಹ್, ಇದೋ ಉಂಟಾ, ಬದುಕಿರೋರ್ನ ಇಲ್ಲಿಗೆ ತಂದಾಕ್ತಾರಾ? ಆ ಮಾತುಗಳನ್ನು ಆಲಿಸಿ ಕಕ್ಕಾಬಿಕ್ಕಿಯಾದ ನಾರಣಪ್ಪ ಕೇಳಿದ, ಏನಪ್ಪ ನೀನು ಹೇಳ್ತಾ ಇರೋದು? ಅರ್ಥ ಆಗಲ್ವಾ? ನೋಡು, ನೀನಿನ್ನೂ ಬದುಕಿದ್ದೀಯಾ, ಆದರೂ ಇಲ್ಲಿ ತಂದು ಹಾಕಿದ್ದಾರೆ. ಇಲ್ಲಿ ಅಂದರೆ ಇದು ಆಸ್ಪತ್ರೆ ಜನರಲ್ ವಾರ್ಡ್ ಅಲ್ಲವೇ? ಓಹೋಹೋ, ಜನರಲ್ ವಾರ್ಡ್, ಅದು ಇಲ್ಲಿಗೆ ಅರ್ಧ ಪರ್ಲಾಂಗ್ ಆಗುತ್ತೆ. ಅಂದರೆ ಇದು ಯಾವ ಸ್ಥಳ? ಇದು ಆಸ್ಪತ್ರೆಯಲ್ಲಿ ಸತ್ತು ಹೋಗಿ ವಾರಸುದಾರರು ಇಲ್ಲದೆ ಇರತಕ್ಕ ಹೆಣಗಳನ್ನು ಹಾಕುವ ಜಾಗ ಶವದ ಮನೆ. ನಾರಣಪ್ಪನ ಹೃದಯದ ಬಡಿತ ಹಠಾತ್ತನೆ ನಿಂತಂತಾಯಿತು. ಮೈಕೂದಲು ಭಯದಿಂದ ನಿಮಿರಿ ನಿಂತವು. ತಲೆಯಲ್ಲಿ ನೂರು ಕಾಗೆಗಳ ಕರ್ಕಶ ಮೇಳ. ಕಣ್ಣಿಗೆ ಭೀತಿಯ ತೆರೆ ಮುಸುಗಿತು. ತಾನು ಶವದ ಮನೆಯಲ್ಲಿ ಇರಲಾರದು. ಜ್ವರದ ತಾಪಕ್ಕೆ ಎಲ್ಲೋ ಕನಸು ಬೀಳುತ್ತಿರಬೇಕು. ಎಲ್ಲ ಸರಿ, ಎಷ್ಟು ಹೊತ್ತಿನ ತನಕ ಈಗ ಸುಮ್ಮನೆ ದೆವ್ವದ ಹಾಗೆ ಕುಳಿತುಕೊಂಡಿರುವುದು? ಆ ವ್ಯಕ್ತಿ ಒಳ್ಳೆಯವನ ಹಾಗೆ ಕಾಣುತ್ತಾನೆ, ಮಾತನಾಡಿಸಿ ನೋಡೋಣ. ಇಂಥ ಜಾಗದಲ್ಲಿ ಮೌನವಾಗಿರುವುದಕ್ಕಿಂತ ಏನಾದರೂ ಮಾತನಾಡುವುದೇ ಒಳ್ಳೆಯದು. ಯಾರಪ್ಪ ನೀನು? ನಾನು ವೆಂಕಟರಮಣ ಕ್ಷೌರಿಕ, ಕ್ಷೌರಿಕರ ವೆಂಕಟರಮಣ. ನೀನು ಕ್ಷೌರ ಮಾಡುತ್ತೀಯ? ಮಾಡ್ತಿದ್ದೆ. ಓ, ಎಷ್ಟು ಚೆಂದಾಗಿ ಮಾಡ್ತಿದ್ದೆ ಅಂತ ದೊಡ್ಡ ದೊಡ್ಡ ಮನುಷ್ಯರು ತಮ್ಮ ತಲೆಗಳನ್ನು ನನ್ನ ಕೈಗೆ ಒಪ್ಪಿಸಿಬಿಟ್ಟು ಹಾಯಾಗಿ ಪೇಪರ್ ಓದ್ತಾನೋ ಸಿಗರೇಟ್ ಸೇತ್ತಾನೋ ಕುಕ್ಕರಿಸೋರು. ಅವರ ಮೇಲೆ ತಲೆ ಮೇಲೆ ನನ್ನ ಕತ್ತಿ ಆಡೋದು ಅವರಿಗೆ ಗೊತ್ತೇ ಆಗ್ತಾ ಇರಲಿಲ್ಲ. ನಾನು ಎಲ್ಲ ಮುಗಿಸಿ ಆಯಿತು ಹೇಳಿ ಸ್ವಾಮಿ ಎಂದಾಗ ಅವರು ಕನ್ನಡಿ ನೋಡಿ ತಲೆದೂಗಿ ಬಲೆ ಕ್ಷೌರಿಕ ಅಂದರೆ ವೆಂಕಟರಮಣನ ಹೆಸರು ಹೇಳಬೇಕು ಅಂತಿದ್ದರು. ಹಾಗಿದ್ದರೆ ಈ ಶವದ ಮನೆಗೆ ಹೇಗೆ ಬಂದೆ ನೀನು? ಎಲ್ಲ ಆ ಆಸ್ಪತ್ರೆಯ ಪ್ರಭಾವ. ಹಾಗೆಂದರೆ? ಕೇಳು, ಒಂದು ದಿನ ರಾತ್ರಿ ಶ್ರೀಮಂತರೊಬ್ಬರ ಮನೆಯ ವರಾಂಡದಲ್ಲಿ ಚೌರ ಮಾಡ್ತಾ ಇದ್ದೆ. ಆಗ ಅವರ ಮಕ್ಕಳು ಮನೆ ಮುಂದೆ ಚೆಂಡಾಟ ಆಡ್ತಾ ಇದ್ದರು. ನಾನು ಚೌರ ಮಾಡ್ತಾ ಇದ್ದರೆ ಆ ಶ್ರೀಮಂತರ ಕಣ್ಣೆಲ್ಲ ಅವರ ಮಕ್ಕಳ ಮೇಲೆ. ಆ ಚೆಂಡು ಹೋದ ಕಡೆ ತಲೆ ತಿರುಗಿಸಿ ಬಿಡೋನು. ನನಗೂ ಅವರ ತಲೆನ ಹಿಡಿದು ಹತೋಟಿಲಿ ಇಟ್ಟುಕೊಳ್ಳಬೇಕಾದರೆ ಸಾಕು ಸಾಕಾಗಿ ಹೋಯಿತು. ಎಷ್ಟು ಹೊತ್ತಿಗೆ ಈ ಮಹಾರಾಯನ ಚೌರ ಮುಗಿಸ್ತೀನೋ ಅಂತ ಆಗಿತ್ತು ನನಗೆ. ಆದರೆ ಅಷ್ಟು ಹೊತ್ತಿಗೆ ಆ ಹುಡುಗರಾಡ್ತಾ ಇದ್ದ ಚೆಂಡು ಬಂದು ನನ್ನ ಕತ್ತಿ ಹಿಡಿದಿದ್ದ ಕೈಗೆ ಪಟ್ಟನೆ ಬಡಿತು. ಆಮೇಲೆ ನಾನು ಹಿಡಿದಿದ್ದ ಕತ್ತಿ ಹೋಗಿ ಆ ಶ್ರೀಮಂತನ ಮೂಗನ್ನು ಕೆತ್ತಿ ಹಾಕಿತ್ತು. ಹಿಹಿ. ಆಮೇಲೆ ಚೆನ್ನಾಯಿತು. ಅಷ್ಟೇ ಆಗಿದ್ದರೆ ಚೆನ್ನಾಗಿತ್ತು. ಆದರೆ ಆಳು ಕತ್ತಿ ಬಂದು ನನ್ನ ಎಡದ ಕೈಗೂ ತಗುಲಿತ್ತು. ಛೇ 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 ಇಲ್ಲ, ಚೀ ಇಲ್ಲ. ಕೇಳು, ಆಮೇಲೆ ಅವನನ್ನು ನನ್ನನ್ನು ಇದೇ ಆಸ್ಪತ್ರೆಗೆ ತಂದು ಹಾಕಿದರು. ಏಕೆ ನಿನಗೆ ಅಷ್ಟು ದೊಡ್ಡ ಗಾಯವಾಯಿತೆ? ಗಾಯ ದೊಡ್ಡದಾಗಿಲ್ಲದೆ ಇದ್ದರೂ ರೋಗ ದೊಡ್ಡದಾಗಿತ್ತು. ಅಂದರೆ ಆ ಮಹಾರಾಯ ಎಲ್ಲೋ ರೋಗ ಹತ್ತಿಸಿಕೊಂಡಿದ್ದ. ಸರಿ, ಆ ರೋಗ ಕತ್ತಿ ಜೊತೆಯಲ್ಲೇ ನನ್ನ ಬೆರಳಿಗೆ ರಕ್ತಕ್ಕೆ ಬೆರೆತು ಹೋಯಿತು. ಅಯ್ಯೋ ಅನಿಷ್ಟ. ಅದಕ್ಕೆ ಆಸ್ಪತ್ರೆಯಲ್ಲಿ ಔಷಧ ಕೊಟ್ಟರು ತಾನೇ? ಆಸ್ಪತ್ರೆಯಲ್ಲಿ ಔಷಧ?
ಬಡವರಿಗೆಲ್ಲ ಯಾವ ಔಷಧ ಕೊಡ್ತಾರೆ ಈ ಆಸ್ಪತ್ರೆಗಳಲ್ಲಿ? ಇವು ಇರೋದೆಲ್ಲ ಶ್ರೀಮಂತರಿಗೆ ನೋಡು. ಮೂಗು ಕತ್ತರಿಸಿ ಹೋದರೂ ಆ ಶ್ರೀಮಂತ ಬದುಕಿಕೊಂಡು ಸುಖವಾಗಿ ಮನೆಗೆ ಹೋದ. ಬರೀ ಬೆರಳು ಕತ್ತರಿಸಿದ ನಾನು ವೃಥಾ ಜೀವ ಬಿಟ್ಟು ಈ ಶವದ ಮನೆ ಸೇರಬೇಕಾಯಿತು. ಎಂತಹ ಅನ್ಯಾಯ, ಅನ್ಯಾಯ! ಈ ಸಮಾಜದಲ್ಲಿ ಎಲ್ಲ ನ್ಯಾಯವೇ. ಈಗ ಈ ಹುಡುಗಿ ಇದ್ದಾಳೆ ನೋಡು. ಹ್ಞೂ ಎಂದು ಅವಳ ಕಡೆ ತಿರುಗಿದ ನಾರಾಯಣಪ್ಪ. ಶೋಕದ ಗೀತೆ ಒಂದೇ ಸಮನೆ ಸಾಗಿತ್ತು. ಇವಳ ಹೆಸರು ಮಹಾದೇವಿ. ದಿವ್ಯವಾದ ಹೆಸರು. ಕೇಳೋ, ಇವಳ ಗಂಡ ಮಲ್ಲಿಕಾರ್ಜುನಯ್ಯನ ಜೊತೆ ಅವಳು ಮಿಲ್ಲಿನಲ್ಲಿ ಕೆಲಸಕ್ಕೆ ಸೇರಿದ್ದಳು. ಸರಿ, ಜೀವನ ಹೇಗೋ ನಡೀತಾ ಇತ್ತು, ಹೇಗೋ ಏನೋ ಚೆನ್ನಾಗೇ ನಡೀತಾ ಇತ್ತು ಅಂತ ಇಟ್ಕೋ. ಹೊಟ್ಟೆಗೆ ಸರಿಯಾಗಿ ಇಲ್ಲದೆ ಇದ್ದರೂ ಅವರ ಚಿಕ್ಕ ಸಂಸಾರ ಚೊಕ್ಕವಾಗೇ ನಡೆದಿತ್ತು. ಹ್ಞೂ ಮಲ್ಲಿಕಾರ್ಜುನಯ್ಯ ಮಹಾದೇವಿಯನ್ನು ತುಂಬ ಇಷ್ಟಪಡುತ್ತಿದ್ದ. ಮಹಾದೇವಿಯೂ ಅವಳನ್ನು ಅವನನ್ನು ಪ್ರೀತಿಸುತ್ತಿದ್ದಳು. ಇವರಿಬ್ಬರನ್ನು ಸುತ್ತಿಕೊಂಡಿದ್ದ ಪ್ರೇಮ ದೇವತೆಗಳು ಕರುಬುವಂತಹ ಪ್ರೇಮ. ನೋಡು, ದೇವತೆಗಳು ಕರುಬಿದರೋ ಏನೋ, ಒಂದು ಅಚಾತುರ್ಯ ನಡೆದು ಹೋಯಿತು. ಏನಾಯಿತು? ಒಂದು ಮಧ್ಯಾಹ್ನ ಕೂಲಿ ತೆಗೆದುಕೊಳ್ಳಲು ಮಿಲ್ಲಿನ ಮ್ಯಾನೇಜರ್ ಆಫೀಸಿಗೆ ಇವಳು ಹೋದಾಗ ಆತ ಬಲಾತ್ಕಾರವಾಗಿ ಇವಳ ಮಾನಭಂಗ ಮಾಡಿದ. ವೆಂಕಟರಮಣಯ್ಯ ಇದನ್ನು ಹೇಳುವಾಗ ಮಹಾದೇವಿಯ ಆಕೃತಿ ನಡುಗುತ್ತಿತ್ತು. ಶೋಕಗೀತೆ ಉನ್ಮತ್ತವಾಗಿ ಕರುಣಾಜನಕವಾಗಿ ಕರಳು ಕೊರೆಯುವಂತೆ ಶವದ ಮನೆಯ ಅಡ್ಡಿ ಅಡಚಣೆಗಳನ್ನು ದಾಟಿ ಹೊರಹೊಮ್ಮಲು ತವಕಿಸುತ್ತಿತ್ತು. ಇದಾದ ಮೇಲೆ ಮಹಾದೇವಿಗೆ ಜೀವನವೇ ಬೇಸರವಾಯಿತು. ಗಂಡನಿಗೆ ಮುಖ ತೋರಿಸಲು ನಾಚಿಕೆಯಾಯಿತು. ಮಲ್ಲಿಕಾರ್ಜುನಯ್ಯ ಮನೆಯಲ್ಲಿಲ್ಲದೆ ಇದ್ದಾಗ ಸೀಮೆ ಎಣ್ಣೆನ ಮೈ ಮೇಲೆ ಸುರಿದುಕೊಂಡು ಬೆಂಕಿ ಹತ್ತಿಸಿಕೊಂಡು ಬಿಟ್ಟಳು. ಸೀರೆ ಹತ್ತಿಕೊಂಡು ಉರಿತಾ ಇತ್ತು. ಅಷ್ಟರಲ್ಲಿ ಮಲ್ಲಿಕಾರ್ಜುನಯ್ಯ ಎಲ್ಲೋ ಹೋಗಿದ್ದವನು ಮನೆಗೆ ಬಂದು ಇವಳ ಸ್ಥಿತಿ ನೋಡಿದಾಗ ಅವನ ಎದೆ ಝಕ್ ಎಂದಿತು. ಬೇಗ ಬೇಗ ಕಂಬಳಿ ತಂದು ಇವಳ ಮೈ ಮೇಲೆ ಸುತ್ತಿ ಬೆಂಕಿ ಹಾರಿಸಿದ. ಆಮೇಲೆ ಇವಳನ್ನು ಕರೆದುಕೊಂಡು ಈ ಆಸ್ಪತ್ರೆಗೆ ಬಂದ. ಇಲ್ಲಿ ಬೆಡ್ ಖಾಲಿ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಭಾಳ ಗೊಣಗಿದ ಮೇಲೆ ಏನೋ ಹೋಗಲಿ ಅಂತ ಸೇರಿಸಿಕೊಂಡ್ರು. ನೀನಿದ್ದೆಯಲ್ಲ ವಾರ್ಡ್, ಅದರ ಪಕ್ಕದ ಹೆಂಗಸಿನ ವಾರ್ಡಿನಲ್ಲಿ ಜಾಗ ಇಲ್ಲ ಅಂತ ಹೇಳಿ ವರಾಂಡದಲ್ಲಿ ಅವಳನ್ನು ಮಲಗಿಸಿದರು. ಇವಳ ಸುಟ್ಟ ಗಾಯಗಳಿಗೆ ಸರಿಯಾಗಿ ಟರ್ಪಂಟೈನ್ ಹಚ್ಚೋರು ಗತಿ ಇರಲಿಲ್ಲ. ಈ ಆಸ್ಪತ್ರೆಯಲ್ಲಿ ಬಡವರು ಅಂದರೆ ಇದ್ದದ್ದು ಇಲ್ಲವಾಗಿ ಬಿಡ್ತದೆ ನಾರಾಯಣಪ್ಪ. ಅದು ನಿಜ. ಆಮೇಲೆ ಆಮೇಲೇನೋ ಯಾರೂ ಸರಿಯಾಗಿ ನೋಡಿಕೊಳ್ಳದೆ ಇವಳು ಗೊಟಕ್ಕಂದಳು. ಸರಿ, ಪೀಡೆ ಮುಖ ನೋಡದೆ ತಪ್ಪಿತು ಅಂತ ಇವಳ ಹೆಣನ ಎಳೆದು ತಂದು ಈ ಶವದ ಮನೆಗೆ ಹಾಕಿದರು. ಏಕೆ ಮಲ್ಲಿಕಾರ್ಜುನಯ್ಯ ಇವಳ ಶವ ಸಂಸ್ಕಾರ ಮಾಡಲಿಲ್ಲವೇ? ಎಲ್ಲಿ ಮಾಡೋದು, ಇವಳು ಸತ್ತಳು ಅಂದ ಕೂಡಲೇ ಅವನಿಗೆ ಹುಚ್ಚು ಹಿಡೀತು. ವೆಂಕಟರಮಣಯ್ಯನ ಮಾತು ಇನ್ನೂ ಮುಗಿದಿರಲಿಲ್ಲ. ಮಹಾದೇವಿಯ ಸಂಕಟದ ಆರ್ತನಾದ ಇದ್ದಕ್ಕಿದ್ದಂತೆ ಮತ್ತಷ್ಟು ಉಲ್ಬಣವಾಗಿ ಭೀಕರವಾಯಿತು. ಸಣ್ಣಗೆ ಉರಿಯುವ ಬೆಂಕಿಯ ಜ್ವಾಲೆ ರೊಯ್ಯನೆ ಬೀಸುವ ಗಾಳಿಯ ಆಘಾತಕ್ಕೆ ದಗ್ಗನೆ ಕೆದರಿ ಏಳುವಂತೆ ಮಹಾದೇವಿಯ ಹೃದಯ ಯಾತನೆಯ ನೆನಪಿನ ಸುಂಟರ ಗಾಳಿಯಲ್ಲಿ ಹುಚ್ಚು ಹುಚ್ಚಾದಂತಿತ್ತು. ಮಹಾದೇವಿ ತನ್ನ ಪ್ರೇಮದ ಪಾತಿವ್ರತ್ಯಕ್ಕಾಗಿ ತನ್ನ ತನುವನ್ನೇ ನೀಗಿಕೊಂಡಿದ್ದಳು.
ಎಂತಹ ಭವ್ಯ ಬಾಳು ಇದು! ಮಹಾದೇವಿಯಂಥ ಪತಿವ್ರತೆಯ ಸಾಮೀಪ್ಯ ನಾರಣನಿಗೆ ವಿಚಿತ್ರವಾಗಿ ತೋರಿತು. ಸತ್ತು ಬದುಕಿದಳು ಮಹಾದೇವಿ ಎಂದುಕೊಂಡ. ಹೊರಗೆ ಬದುಕಿದವರ ಜೀವನ ಎಷ್ಟು ಹೇಯವಾಗಿದೆ ಎಂದು ನೆನೆಸಿಕೊಂಡಾಗ ನಾರಣಪ್ಪನಿಗೆ ಮಹಾದೇವಿಯ ಪವಿತ್ರಾತ್ಮದ ಸನ್ನಿಧಿಯಲ್ಲಿಯೇ ಬಾಳುವುದು ಲೇಸೂ ಎನಿಸಿತು. ಮತ್ತೆ ಏನೋ ಮಿಂಚಿದಂತಾಯಿತು. ಮಸಾಲೆ ಒಂದು, ಸಾದಾ ಎರಡು ಎಂದು ಕೂಗುತ್ತಾ ಒಬ್ಬ ಹುಡುಗನ ಹೆಣ ಎದ್ದು ಕುಳಿತುಕೊಂಡಿತು. ನಾರಣಪ್ಪ ಕಕ್ಕಾಬಿಕ್ಕಿಯಾಗಿ ಕಣ್ಣು ಬಿಟ್ಟ. ನಾರಣಪ್ಪನ ಸ್ಥಿತಿಯ ನೋಡಿ ವೆಂಕಟರಮಣಯ್ಯನಿಗೆ ನಗು ಹಾಲು ಉಕ್ಕಿದಂತೆ ಉಕ್ಕಿತು. ಹಿಹಿಹಿ. ವೆಂಕಟರಮಣಯ್ಯನ ನಗು ಸಾಂಕ್ರಾಮಿಕ. ಅವನ ನಗು ಅಲೆಯಲೆಯಾಗಿ ಬಂದು ನಾರಣಪ್ಪನ ಭೀತಿಯನ್ನು ಒಡೆದೋಡಿಸಿತು. ನಾರಣಪ್ಪ ಸ್ವಲ್ಪ ಸಮಾಧಾನಗೊಂಡು ಉಸಿರಾಡಿದ. ಗುಲಾಬ್ ಜಾಮೂನ್, ಜಿಲೇಬಿ, ಸೋನ್ ಪಾಪಡಿ, ಜಾಂಗೀರ್, ದೂದ್ ಪೇಡ ಹುಡುಗನ ಹೆಣ ಕೂಗುತ್ತಲೇ ಇತ್ತು. ವೆಂಕಟರಮಣಯ್ಯ ನಗು ನಗುತ್ತಲೇ ಆ ಹುಡುಗನನ್ನುದ್ದೇಶಿಸಿ ಗದರಿಸಿ, ಸಾಕು ನಿಲ್ಲಿಸೋ ಮಾರಾಯ, ಜಾಮೂನಂತೆ ಜಿಲೇಬಿಯಂತೆ, ಹಾಗಂತ ಅರಚಿ ನಿತ್ಯ ನಮ್ಮ ಬಾಯಲ್ಲಿ ನೀರೂರಿಸಿ ಬಿಡ್ತೀಯ ಪುಣ್ಯಾತ್ಮ. ನಾರಣಪ್ಪ ಕುತೂಹಲ ಕೆರಳಿತು. ವೆಂಕಟರಮಣಯ್ಯನನ್ನು ಕೇಳಿದ, ಯಾರು ಈತ? ಈತ ಮಾರ್ಕೆಟ್ ಮುಂದುಗಡೆ ಒಂದು ದೊಡ್ಡ ಹೋಟೆಲ್ ಇದೆಯಲ್ಲ, ಹ್ಞೂ, ಅದರಲ್ಲಿ ಒಬ್ಬ ಮಾಣಿ. ಈ ಶವದ ಮನೆಗೆ ಹೇಗೆ ಬಂದ? ಆ ಹೋಟೆಲ್ನಲ್ಲಿ ಇವನು ಸರ್ವರ್ ಆಗಿದ್ದ. ಹುಡುಗ ಬಲುಚೂಟಿ. ಹತ್ತು ಜನರ ಕೆಲಸ ಇವನೊಬ್ಬನೇ ನಿಭಾಯಿಸಿಕೊಂಡು ಹೋಗ್ತಿದ್ದ. ರಘು ಅಂತ ಕೂಗೋದೇ ತಡ ಹಾಜರ್ ಭಾಷೆಯಾಗುತ್ತಾ ಇದ್ದ. ಯಾರೊಬ್ಬರು ಇವನನ್ನು ಕೂಗೋರೆ. ನಾನು ಆಗಾಗ ಹೋಗ್ತಾ ಇದ್ದೆ ಆ ಹೋಟೆಲ್ಲಿಗೆ. ಬೆಳಗಿನಿಂದ ಎಷ್ಟೋ ಮೊಹಲ್ಲ ತಿರುಗಿ ಎಷ್ಟೋ ತಲೆಗಳಿಗೆ ಕ್ಷೌರ ಮಾಡಿ ಉಸ್ಸಪ್ಪ ಅಂತ ಸಾಕಾಗಿ ಹೋಗಿ ಕುಳಿತುಕೊಂಡಾಗ ಈ ಹುಡುಗ ಬಂದು ನಿಲ್ತಾ ಇದ್ದ. ಇವನ ಮುಖದ ಮೇಲೆ ಅಗೋ ಈಗ ಅಲ್ಲಿ ನಲಿತಾ ಇದೆಯಲ್ಲ ಅದೇ ನಗು ಕುಣಿತಾ ಇರ್ತಿತ್ತು. ಆಗ ಇವನ ಕೈಲಿ ಒಂದು ಗ್ಲಾಸ್ ನೀರು ಕುಡಿದರೂ ಸಾಕು, ಮೈದಣಿವೆಲ್ಲ ಓಡಿ ಹೋಗ್ತಿತ್ತು. ನಾರಣಪ್ಪ ಮಾಣಿಯನ್ನೇ ಸೂಕ್ಷ್ಮವಾಗಿ ನಿಟ್ಟಿಸುತ್ತಿದ್ದ. ನಿಜವಾಗಿಯೂ ಆ ಹುಡುಗ ಉಡುಪಿಯ ಕಡೆಯ ರೂಪವೆಲ್ಲವನ್ನ ಕದ್ದು ತನ್ನೊಬ್ಬನ ದೇಹದೊಳಗೆ ಅವಿತಿಟ್ಟುಕೊಂಡಂತಿತ್ತು. ನಗು ನಗುತ್ತಾ ನಾರಣ ವೆಂಕಟರಮಣಯ್ಯ ಮುಂದುವರಿಸಿದ. ಹೋಟೆಲಿನ ಖ್ಯಾತಿ ದಿನದಿನ ಹೆಚ್ಚಿತು. ಅವರ ಮಾಲೀಕ ದೆಹಲಿಯ ಬದ್ರಿ ಸೇಟಿನ ಹಣದ ಪೆಟ್ಟಿಗೆಯೇನೋ ತುಂಬುತ್ತಾ ಹೋಯಿತು. ಆದರೆ ಆ ಹೋಟೆಲಿನ ಆಧಾರ ಸ್ತಂಭಗಳಲ್ಲಿ ಒಬ್ಬನಾದ ನಮ್ಮ ಮಾಣಿಗೆ ಒಂದು ದಿನ ಜ್ವರ ಬಂತು. ಜ್ವರದಲ್ಲೇ ಕೆಲಸ ಮಾಡಿದ. ಜ್ವರ ಹೆಚ್ಚಾಯಿತು. ಊರಿಗೆ ಹೋಗಿ ಸುಧಾರಿಸಿಕೊಂಡು ಬರ್ತೇನೆ ಅಂತ ಸೇಟನ್ನ ರಜಾ ಕೇಳಿದ. ಇಂತಹ ಏನೂ ಅರಿಯದ ಹುಡುಗರ ಶ್ರಮದಿಂದ ಲಕ್ಷಾಂತರ ರೂಪಾಯಿ ಗಳಿಸಿ ದೊಡ್ಡ ಮನುಷ್ಯನೆನಿಸಿಕೊಂಡ ಸೇಟ್ ಗರ್ವದಿಂದ ರಜಾ ಕೊಡೋಕ್ಕೆ ಆಗೋದಿಲ್ಲ, ಈ ನವರಾತ್ರಿ ಸಮಯ, ಇಂಥ ಕಾಲದಲ್ಲಿ ಏನೋ ಒಂದೆರಡು ದಿನ ಜ್ವರ ಬಂದದ್ದೇ ನೆಪ ಮಾಡಿಕೊಂಡು ಊರಿಗೆ ಹೇಳಬೇಕು ಅಂತ ಹಠ ಹಿಡಿದಿದ್ದೀಯಾ ಬಡವ, ನಡಿ ಕೆಲಸ ಮಾಡು ಎಂದು ಅಬ್ಬರಿಸಿದ. ಎಂಥ ಕೆಟ್ಟ ಜನ! ಮಾಣಿಯ ದೇಹಸ್ಥಿತಿ ದಿನದಿಂದ ದಿನಕ್ಕೆ ಕೆಡುತ್ತಾ ಹೋಯಿತು. ಜ್ವರ ವಿಷಮಕ್ಕೆ ತಿರುಗಿತು. ಆಗಲಾದರೂ ಆ ಸೇಟಿಗೆ ಕರುಣೆ ಬರಲಿಲ್ಲವೇ? ಹಿ ಹಿ ಹಿ, ಕರುಣೆ, ಆ ಜನಕ್ಕೆ ಕರುಣೆ ಅಂತ ಅನ್ನೋದು ಗೊತ್ತಿದೆಯಾ? ಅವನು ಮಾಡಿದ ಒಂದು ದೊಡ್ಡ ಉಪಕಾರ ಅಂದರೆ ಜ್ವರ ವಿಪರೀತಕ್ಕೆ ತಿರುಗಿದಾಗ ಮಾಣಿನ ಈ ಆಸ್ಪತ್ರೆಗೆ ಸೇರಿಸಿಬಿಟ್ಟ. ಹೋಟೆಲಿನಲ್ಲೇ ಎಲ್ಲಾದರೂ ಸತ್ತೋಗಿ ಸತ್ತುಗಿತ್ತು ಹೋಗಿಬಿಟ್ಟಾನು ಅನ್ನೋ ಹೆದರಿಕೆಯಿಂದ.
ಸರಿ ಹೋಯಿತು. ಅದೇನೋ ಗಾದೆ ಹೇಳ್ತಾರಲ್ಲ, ಉರಿಯೋ ಬಾಂಡಲಿಯಿಂದ ಉರಿಯೋ ಬೆಂಕಿಗೆ ಅಂತ. ಹಾಗಾಯಿತು, ಹಾಗೇ ಆಯಿತು. ಈ ಆಸ್ಪತ್ರೆಯವರು ಈ ಸೇಟಿಗಿಂತಲೂ ನಿಷ್ಕರುಣೆಯಿಂದ ಕಂಡರು ಈ ಮಾಣಿನ. ಕಾಲ ಕಾಲಕ್ಕೆ ಔಷಧಿ ಕೊಡ್ತಿರಲಿಲ್ಲ, ಆಹಾರ ಕೊಡ್ತಿರಲಿಲ್ಲ, ಒಂದೊಂದು ಸಲ ಗಂಟೆಗಟ್ಟಲೆ ಸುಳಿದೇ ನೋಡ್ತಾ ಇರಲಿಲ್ಲ. ಹೀಗೆ ಮಾಡಿ ಈ ಹುಡುಗನನ್ನು ಕೈಯಾರೆ ಕೊಂದು ಹಾಕಿದರು ಈ ಆಸ್ಪತ್ರೆಯವರು. ವೆಂಕಟರಮಣಯ್ಯ ಮಾತು ನಿಲ್ಲಿಸಿ ಮುಖ ಒರೆಸಿಕೊಂಡ. ಮಾಣಿಯ ಹೆಣ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟು ಸದ್ದು ಸ್ಪಷ್ಟವಾಗಿ ಕೇಳಿ ಬಂದಿತ್ತು. ಆದರೆ ಆ ನಿಟ್ಟುಸಿರು ಒಂದು ಗಳಿಗೆ, ಮರುಗಳಿಗೆಗೆ ನಗು ಬಂದು ತನ್ನ ಹಿಂದಿನ ಸ್ಥಳವನ್ನಾಕ್ರಮಿಸಿತು. ಮಾಣಿಗೆ ಏನೋ ಅವಸರ, ಏನೋ ಗಡಿಬಿಡಿ, ಜನ ಕಾಯುತ್ತಿದ್ದಾರೆ ಎಂಬ ಕಳವಳ. ಮಾಣಿ ಆ ಸ್ಥಿತಿಯಲ್ಲೂ ನೋಡಲು ತುಂಬ ಮುದ್ದಾಗಿ ಕಾಣುತ್ತಿದ್ದ. ಮಾಣಿ ಹಾಗೆ ಆಡುತ್ತಿರಬೇಕು, ತಾನು ಸದಾ ಹತ್ತಿರ ಕುಳಿತು ಎಲ್ಲವನ್ನ ಹಾಗೆ ನೋಡುತ್ತಿರಬೇಕು ಎನಿಸಿತು ನಾರಣಪ್ಪನಿಗೆ. ಮತ್ತೆ ಮಿಂಚಿನ ಮಂದಹಾಸ. ತೂರಾಡುತ್ತಾ ತೂರಾಡುತ್ತಾ ಒಬ್ಬ ಮುದುಕ ಎದ್ದು ಕುಳಿತುಕೊಂಡ. ಯಾರಿವನು? ಪ್ರಶ್ನೆ ನಾರಣಪ್ಪನ ತಲೆಯನ್ನು ಪ್ರವೇಶಿಸುವ ಮೊದಲೇ ವೆಂಕಟರಮಣಯ್ಯ ಹೇಳಲು ಉಪಕ್ರಮಿಸಿದ. ಆತನನ್ನು ನೋಡು, ಅವನೊಬ್ಬ ಜಲಗಾರ. ಈ ನಗರದ ನೈರ್ಮಲ್ಯದ ಸಮಸ್ತ ಕೆಲಸವೂ ಅವನ ಭುಜದ ಮೇಲೆ ಬಿದ್ದಿತ್ತು. ನಗರದ ಬೀದಿಗಳನ್ನು ಅದರ ಸಂಧಿಗಳನ್ನು ನಿರ್ಮಲವಾಗಿಡುವ ಜವಾಬ್ದಾರಿ ಅವನ ಮೇಲೆ ಹೊರಿಸಿದ ಮುನಿಸಿಪಾಲಿಟಿ ಅವನ ವಾಸಕ್ಕೆ ಯೋಗ್ಯ ವಸತಿ ಕಲ್ಪಿ ಕಟ್ಟಿಸಿಕೊಟ್ಟಿರಲಿಲ್ಲ. ಪಾಪ. ಸರಿ, ಯಾವಾಗಲೂ ಕೊಳಕಿನಲ್ಲೇ ಇದ್ದು ಇದ್ದು ಅವನಿಗೆ ಕಾಯಿಲೆ ಬಂತು. ಬರದೇ ಇರುತ್ತದೆಯೇ? ಸೇರಿಕೊಳ್ಳೋಣ ಅಂತ ಆಸ್ಪತ್ರೆಗೆ ಬಂದ. ಆದರೆ ಸೇರಿಸುತ್ತಾರೆಯೇ? ಆಮೇಲೆ ಆಮೇಲೆ ಅವನು ಉಳಿತು ಕೊಳೆತು ನಾರುತ್ತಾ ಆಸ್ಪತ್ರೆಯ ಮುಂದಿನ ರಸ್ತೆಯ ಫುಟ್ಪಾತಿನಲ್ಲಿ ಬಿದ್ದುಕೊಂಡಿದ್ದ. ಹೀಗಿರುವಾಗ ಒಂದು ದಿನ ಆರೋಗ್ಯ ಸಚಿವರ ಸವಾರಿ ಆ ರಸ್ತೆಯಲ್ಲಿ ಚಿತ್ತೈಸುವುದೆಂಬ ವದಂತಿ ಹಬ್ಬಿತು. ಆರೋಗ್ಯ ಸಚಿವರು ಬರುವಾಗ ಆ ಅನಿಷ್ಟ ಕಣ್ಣಿಗೆ ಬೀಳಬಹುದೇ? ಆಸ್ಪತ್ರೆಯ ಅಧಿಕಾರಿಗಳು ಅವನ ನೆತ್ತಿ ಆಸ್ಪತ್ರೆಯ ಒಳಗೆ ತಾತ್ಕಾಲಿಕವಾಗಿ ಹೇಗೋ ಜಾಗ ಮಾಡಿ ಸೇರಿಸಿದರು. ಅಲ್ಲಿ ಸೇರಿಸಿದ ಸ್ವಲ್ಪ ಹೊತ್ತಿನಲ್ಲಿ ಅವನ ಪ್ರಾಣ ಹೋಯಿತು. ಪ್ರಾಣ ಹೋದದ್ದೇ ಸರಿ, ಮುಲಾಜಿಲ್ಲದೆ ಈ ಶವದ ಮನೆಗೆ ಎತ್ತಿ ತಂದು ಹಾಕಿದರು. ಅಬ್ಬಾ, ಎಂಥ ಹೇಸಿಗೆಗೆಟ್ಟ ಜನ! ನಾರಣಪ್ಪನಿಗೆ ತೀರ ವ್ಯಥೆಯಾಯಿತು. ಅವನು ಹೀಗೆ ವ್ಯಥೆಪಡುತ್ತಿರುವಾಗ ಅವನ ಸುತ್ತ ನೂರಾರು ಕಡೆ ಮಿಂಚಿದಂತಾಯಿತು. ಕಣ್ಮುಚ್ಚಿ ಕಣ್ಣು ತೆಗೆಯುವುದರೊಳಗೆ ನೂರಾರು ಹೆಣಗಳು ಅಸಾಧ್ಯ ಕೋಲಾಹಲ ಮಾಡುತ್ತಾ ಎದ್ದು ಕುಳಿತು. ಜೀವನದ ವಿವಿಧ ಕಾರ್ಮಿಕ ವರ್ಗ ಅಲ್ಲಿ ನೆರೆದಂತಿತ್ತು. ರೈತ ಗಂಡಸರು ಹೆಂಗಸರು ಬಿತ್ತುವುದರಲ್ಲಿ, ಕೇರುವುದರಲ್ಲಿ, ಕುಟ್ಟುವುದರಲ್ಲಿ, ಗೊಲ್ಲರು ಆಕಳ ಹಾಲು ಕರೆಯುವುದರಲ್ಲಿ, ಬೆಸ್ತರು ಮೀನು ಹಿಡಿಯುವುದರಲ್ಲಿ, ಕಾರ್ಖಾನೆಯ ಕೂಲಿಗಳು ಬಟ್ಟೆ ನೇಯುವುದರಲ್ಲಿ, ಪಿಂಗಾಣಿ ಸಾಮಾನು ಮಾರುವುದರಲ್ಲಿ, ಉಕ್ಕು ತಯಾರಿಸುವುದು ಇತ್ಯಾದಿ ಕಾರ್ಯಗಳಲ್ಲಿ ನಿರತರಾಗಿದ್ದಂತೆ ತೋರುತ್ತಿತ್ತು. ಇವುಗಳನ್ನೆಲ್ಲ ಸುತ್ತಿ ಬಳಸಿ ತನ್ನ ಸಂಗೀತದ ಹೊನಲಿನಲ್ಲಿ ತೆಳ್ಳನೆ ತೇಲಿಸುತ್ತಿತ್ತು ಮಹಾದೇವಿಯ ದಿವ್ಯಗೀತೆ. ಆ ಗೀತೆಗೆ ಪಕ್ಕ ವಾದ್ಯದಂತೆ ಕೇಳಿಬರುತ್ತಿತ್ತು ಮಾಣಿನ್ಯ ಮಾಣಿಯ ಮಸಾಲೆ ಒಂದು ಸಾದಾ ಎರಡು. ಆದರೆ ಈ ಕನಸಿನ ಲೋಕದ ಸ್ವಪ್ನ ಸಂಗೀತಕ್ಕೆ ಆಗಾಗ ಹುರುಪೇರುತ್ತಿದ್ದದ್ದು ವೆಂಕಟರಮಣಯ್ಯನ ಗಂಡು ಕಂಠದಿಂದ ಹೊರಡುತ್ತಿದ್ದ ಇಹಿಹಿ ನಗುವಿನಿಂದ.
ನಾರಣಪ್ಪ ಮುಗ್ಧನಾಗಿ ಆಲಿಸುತ್ತಿದ್ದ, ನೋಡುತ್ತಿದ್ದ. ಈ ಕನಸಿನ ಲೋಕ, ಇಲ್ಲಿಯ ವ್ಯಕ್ತಿಗಳು, ಇವರ ಗೀತ, ಭವ್ಯ ದೃಶ್ಯಗಳು ಇವೆಲ್ಲವೂ ಚಿರಕಾಲ ಹೀಗೆಯೇ ಇರಬೇಕು. ತಾನು ಎಂದೆಂದಿಗೂ ಹೀಗೆಯೇ ಸುಖವನ್ನು ಅನುಭವಿಸುತ್ತಾ ಕುಳಿತಿರಬೇಕು ಎಂದೆನಿಸಿತು ನಾರಣಪ್ಪನಿಗೆ. ಆದರೆ ನಾರಣಪ್ಪ ತಾತ್ವಿಕನಾಗಿದ್ದರೆ ಅವನಿಗೆ ತಿಳಿಯುತ್ತಿತ್ತು ಜೀವನ ನಶ್ವರ ಎಂದು. ಪಾಪ, ಅವನ ಕನಸಿನ ಲೋಕವು ಈ ತತ್ವಕ್ಕೆ ಅಧೀನವಾಗಿತ್ತು. ಬೆಳಕು ಹರಿಯುತ್ತಾ ಬಂದ ಹಾಗೆ ಆ ವ್ಯಕ್ತಿಗಳು ಒಂದೊಂದಾಗಿ ದಡಬಡನೆ ಮಲಗಲು ಆರಂಭಿಸಿದವು. ನಾರಣಪ್ಪನಿಗೆ ಒಂದು ಸುಂದರ ಕನಸು ಒಡೆದು ಹೋಗುತ್ತಿರುವಂತೆ ಭಾಸವಾಯಿತು. ಎಲ್ಲರಿಗೂ ಕಡೆಯದಾಗಿ ಮಲಗಿದ ವ್ಯಕ್ತಿ ವೆಂಕಟರಮಣಯ್ಯ ಅವನು ಇಹಿ ಹಿ ಎಂದು ಕುಲುಕುತ್ತಾ ಮಲಗುವುದಕ್ಕೂ ಶವದ ಮನೆಯ ಬಾಗಿಲು ಕಿರ್ ಎಂದು ಸದ್ದು ಮಾಡಿ ತೆರೆಯುವುದಕ್ಕೂ ಒಂದಾಯಿತು. ಬಾಗಿಲಿನಲ್ಲಿ ವಾರ್ಡ್ ಬಾಯ್ ಮುನಿಯನು, ನೈಟ್ ಡ್ಯೂಟಿ ಡಾಕ್ಟ್ರು ನಿಂತಿದ್ದರು. ನಾರಣಪ್ಪ ಗಡಗಡನೆ ನಡುಗುತ್ತಾ ನೋಡಿದ. ಭೀತಿ ಅವನ ಹೃದಯವನ್ನು ಪ್ರಚಂಡ ವೇಗದಲ್ಲಿ ಬಡಿಯುತ್ತಿತ್ತು. ಹೊರಗಿನ ನಿರ್ದಯ ಜಗತ್ತು ತನ್ನ ಕರಾಳ ರೂಪವನ್ನು ನಗ್ನವಾಗಿ ಒಂದು ಸಲ ತೋರಿದಂತಾಯಿತು ಅವನಿಗೆ. ಕಾಸಿಗೆ ಕಾಸು ಎಣಿಸುವ ಆ ಸಾಹುಕಾರ, ಬೆಳಗಿನಿಂದ ಮಧ್ಯರಾತ್ರಿಯವರೆಗೂ ಮುಗಿಯದ ಈ ಲೆಕ್ಕಾಚಾರ, ಆ ತುಟ್ಟಿ ಕಾಲದಲ್ಲಿ ಕೈಗೆ ಬರುತ್ತಿದ್ದ ಆ ಸಂಬಳ, ಸದಾ ಕಾಯಿಲೆಯಿಂದ ನರಳುವ ಆ ಹೆಂಡತಿ, ವರ್ಷೇ ವರ್ಷೇ ವೃದ್ಧಿಸುತ್ತಿರುವ ಆ ಹೊಟ್ಟೆಬಾಕ ಮಕ್ಕಳು, ಇವು ಅವನ ಮುಂದೆ ನಿಂತಂತಾಯಿತು. ನಾರಣಪ್ಪನ ನಡುಕ ಹೆಚ್ಚಿತು. ಮತ್ತೆ ಮುನಿಯನು ಆ ಡಾಕ್ಟರ್ ತನ್ನನ್ನು ಆ ಹೊರಗಿನ ನರಕಕ್ಕೆ ಖಂಡಿತ ಎಳೆದು ಹಾಕುವರೆಂದು ದಿಗಿಲುಗೊಂಡ. ಒಲ್ಲೆ, ಆ ನರಕಕ್ಕೆ ಎಂದಿಗೂ ಹೋಗಲೊಲ್ಲೆ ಎಂದಿತು ಅವನ ನೊಂದ ಮನಸ್ಸು. ತಲೆ ಸುತ್ತಿ ಸುತ್ತಿ ಬಂದಿತು. ಕುಳಿತಿದ್ದವನು ಹಾಗೆಯೇ ಹಿಮ್ಮುಖವಾಗಿ ಬಿದ್ದುಬಿಟ್ಟ. ಡಾಕ್ಟರ್ ಮುನಿಯನು ಓಡಿ ಬಂದರು. ಬಹಳ ಪರೀಕ್ಷೆ ನಡೆಸಿದ ಮೇಲೆ ಡಾಕ್ಟರ್, ಈತ ವಾರ್ಡಿನಲ್ಲಿ ಸತ್ತಿರಲಿಲ್ಲ, ಜ್ವರದ ತಾಪಕ್ಕೆ ಮೂರ್ಛೆ ಹೋಗಿದ್ದ. ಇಲ್ಲಿಗೆ ತಂದು ಹಾಕಿದ ಮೇಲೆ ಜ್ಞಾನ ಬಂತು. ಸುತ್ತ ಹೆಣ ಬಿದ್ದಿದ್ದು ನೋಡಿ ಗಾಬರಿಯಾಯಿತು. ಆ ಭೀತಿಯಿಂದ ಹೃದಯ ಸ್ತಂಭನವಾಗಿ ಈಗ ಸತ್ತು ಹೋಗಿದ್ದಾನೆ ಎಂದರು. ಮುನಿಯ ಕಣ್ಣರಳಿಸಿ ಹಂಗಸ್ವಾಮಿ ಎಂದ. ಸುತ್ತ ಕಣ್ಮುಚ್ಚಿ ಮಲಗಿದ್ದ ಶವಗಳು ತಮ್ಮೊಳಗೆ ಮೌನವಾಗಿ ನಗುತ್ತಿದ್ದವು. ಅದರಲ್ಲೂ ವೆಂಕಟರಮಣಯ್ಯ ಇಹಿಹಿ ಎಂದು ಕೇಳದ ಸಣ್ಣ ದನಿಯಲ್ಲಿ ಕುಲುಕುತ್ತಿದ್ದ. ಅವನ ನಗು ಡಾಕ್ಟರಿಗಾಗಲಿ ಮುನಿಯನಿಗಾಗಲಿ ಕೇಳಲಿಲ್ಲ. ಅದು ಕೇಳಿದ್ದು ಗುಮಾಸ್ತ ನಾರಣಪ್ಪನಿಗೆ. ಅದನ್ನು ಕೇಳಿ ನಾರಣಪ್ಪನ ಬಿಳಿ ಮುಖ ನಗುವಿನ ಲಹರಿಯಿಂದ ಸುಳಿ ಸುಳಿಯಾಯಿತು. ಹೀಗೆ ನಾವು ಇಡೀ ಕತೆ ಅಂತಕ್ಕಂಥದ್ದು ನಮಗೆ ಕಂಡುಬರುತ್ತೆ. ಹೇಗೆ ನಾರಣಪ್ಪ ಅಂತಕ್ಕಂಥವನು ಬದುಕಿದ್ದಾಗಲೇ ಶವದ ಮನೆಗೆ ಹೋಗಿ ಶವದ ಮನೆಯಲ್ಲಿ ಸತ್ತ ಹೆಣಗಳ ಮಧ್ಯೆ ಒಂದು ಸಂವಾದವನ್ನು ಮಾಡಿ ಅವರ ಬದುಕನ್ನು ತಿಳ್ಕೊಂಡು ಹೊರಗಿನ ಪ್ರಪಂಚಕ್ಕಿಂತ ಒಳಗಿರುವ ಪ್ರಪಂಚವೇ ಮೇಲೆಂದು ತಿಳಿದು ಅವನು ಕೂಡ ಶವದ ಮನೆಯನ್ನು ಸೇರ್ತಕ್ಕಂಥ ಒಂದು ಚಿತ್ರಣ ಅಂತಕ್ಕಂಥದ್ದು ಈ ಕಥೆಯಲ್ಲಿ ಬರುತ್ತೆ. ಹಾಗಾಗಿ ಇವತ್ತಿನ ಸಮಾಜ ಯಾವ ರೀತಿಯಲ್ಲಿ ಜೀವಂತವಾಗಿರಬೇಕಾಗಿರ್ತಕ್ಕಂತಹ ಜನರನ್ನು ಅತ್ಯಂತ ನಿರ್ದಯವಾಗಿ, ಮಾನವೀಯತೆ ಇಲ್ಲದೆ ಅವರನ್ನು ವರ್ತಿಸ್ತಾ ಯಾವ ರೀತಿ ಅವ್ರನ್ನ ಶವದ ಮನೆಗೆ ದೂಡಿದವೆ ಅಂತಕ್ಕಂಥ ಒಂದು ಚಿತ್ರಣ ಅಂತಕ್ಕಂಥದ್ದನ್ನು ನಾವು ಈ ಕಥೆಯಲ್ಲಿ ನೋಡಬಹುದು. ಇದು ಚದುರಂಗರವರ ಬಹಳ ಮುಖ್ಯ ಕಥೆಗಳಲ್ಲಿ ಒಂದು. ಈ ಶವದ ಕ ಶವದ ಮನೆ ಕಥೆಯಲ್ಲಿ ಸಾಮಾಜಿಕವಾಗಿ ಹೇಗೆ ವಿಡಂಬನೆಯನ್ನು ಮಾಡ್ತಾರೆ, ಈ ಶವದ ಮನೆಯಲ್ಲಿ ನಾರಾಯಣಪ್ಪನಿಗಾಗಿರ್ತಕ್ಕಂಥ ಅನುಭವಗಳು ಯಾವ ರೀತಿ ಅಂತಕ್ಕಂಥದ್ದನ್ನು ಈ ಕಥೆಯಲ್ಲಿ ನಾವು ಬಹಳ ಮುಖ್ಯವಾಗಿ ಗಮನಿಸ್ಬೋದು. ಮುಂದಿನ ಭಾಗದಲ್ಲಿ ಇನ್ನೊಂದು ಕಥೆಯನ್ನು ನಾವು ವಾಚನ ಮಾಡೋಣ. ನಮಸ್ಕಾರ.